Hi, welcome back to my channel. ನಾನು ಶು. ತುಂಬ ಜನ ಕೇಳ್ತಾಯಿದ್ರಿ ಸನ್ಸ್ಕ್ರೀನ್ ಎಲ್ಲಿ ಸಿಗುತ್ತೆ, ಏನಕ್ಕೆ ಅದು ಸನ್ಸ್ಕ್ರೀಮು, ಯಾವ ರೀತಿ ಅದನ್ನು ಬಳಸಬೇಕು ಅಂತ. ನಾನು ಸೆಟಾಫಿಲ್ ಬಗ್ಗೆ ಹೇಳಿದಾಗಲೇ ಈ ಸನ್ಸ್ಕ್ರೀನ್ ಬಗ್ಗೆ ಹೇಳಿದ್ದೆ. ನಾನು ಈ ಒಂದು ಸನ್ಸ್ಕ್ರೀಮ್ನ ಸುಮಾರು ವರ್ಷಗಳಿಂದ ಬಳಸ್ತಾ ಇದ್ದೀನಿ. ಅಂದರೆ ಒಂದು ಐದು ಆರು ವರ್ಷದಿಂದನೇ ಬಳಸ್ತಾ ಇದ್ದೀನಿ, ಐದರಿಂದ ಆರು ವರ್ಷದಿಂದನೂ ಬಳಸ್ತಾ ಇದ್ದೀನಿ. ಇದು ಡಾಕ್ಟರ್ ಸಜೆಸ್ಟೆಡ್ ಒಂದು ಸನ್ಸ್ಕ್ರೀನ್ ಆಗಿರುತ್ತೆ, ಡರ್ಮಾಟಾಲಿಕಲಿ ಟೆಸ್ಟೆಡ್ ಆಗಿರುತ್ತೆ. ಅದರಿಂದ ಈ ಒಂದು ಸನ್ಸ್ಕ್ರೀನ್ ಯಾರು ಬೇಕಾದರೂ ಬಳಸ್ಬೋದು, ಬಟ್ ಅವರವರ ಸ್ಕಿನ್ನಿಗೆ ತಕ್ಕ ಹಾಗೆ. ಬಟ್ ಇದು ಯಾವ ರೀತಿ ಇರುತ್ತೆ ಅಂದರೆ, ಈ ಸನ್ಸ್ಕ್ರೀಮು ನಾವು ಈ ಫೌಂಡೇಶನ್ ಕ್ರೀಮ್ ಹಾಕ್ಕೊತೀವಿ ನೋಡಿ, ಸೇಮ್ ಅದೇ ಥರ ಇರುತ್ತೆ. ನಮ್ಗೆ ಯಾವುದೇ ರೀತಿ ಮೇಕಪ್ ಬೇಡ, ಅದೇ ರೀತಿ ಈ ಒಂದು ಸನ್ಸ್ಕ್ರೀನ್ ಇರುತ್ತೆ. ನಮಗೆ ಆ ರೀತಿ ಈ ಸನ್ಸ್ಕ್ರೀನ್ ಬ್ರೈಟ್ನೆಸ್ ಮಾಡುತ್ತೆ, ಹಾಗೆ ಲುಕ್ ಕೊಡುತ್ತೆ. ಇದು ಟೆಂಟ್ ಮಿನರಲ್ ಸನ್ಸ್ಕ್ರೀನ್ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಸನ್ಸ್ಕ್ರೀಮು. ತುಂಬ ಜನ ಕೇಳ್ತಾಯಿದ್ರಿ ಇದು ಎಲ್ಲಿ ಸಿಗುತ್ತೆ ಅಂದರೆ, ರಘುಲಾಲಲ್ಲಿ ಸಿಗುತ್ತೆ, ಹಾಗೆ ದೊಡ್ಡ ದೊಡ್ಡ ಮೆಡಿಕಲ್ಗಳಲ್ಲಿ ಸಿಗುತ್ತೆ. ನೀವು ಆದಷ್ಟು ರಘುಲಾಲಲ್ಲಿ ವಿಚಾರಿಸಿ ಅಥವಾ ದೊಡ್ಡ ದೊಡ್ಡ ಮೆಡಿಕಲ್ಗಳಲ್ಲಿ ವಿಚಾರಿಸಿ ಸಿಗುತ್ತೆ. ತುಂಬ ಯೂಸ್ ಆಗುತ್ತೆ. ಮತ್ತು ಆ ಬರೀ ಸನ್ಸ್ಕ್ರೀಮಿಂದ ಬರೀ ನಮಗೆ ಸನ್ ಪ್ರೊಟೆಕ್ಟ್ ಮಾಡೋದಕ್ಕೆ ಸನ್ಸ್ಕ್ರೀಮ್ನ ಹಾಕ್ಕೊಳ್ಳೋದು ಅಂತ ಅಂದ್ಕೊತೀವಿ ಅಲ್ವಾ? ಹೌದು, ಬಟ್ ಇದು ಅದಕ್ಕಿಂತ ಫೇಸ್ ಕೂಡ ಬ್ರೈಟ್ ಮಾಡುತ್ತೆ. ನಿಮಗೆ ಯಾವುದೇ ಬೇಡದೇ ಇರೋ ಅಂಥ ಒಂದು ಕಾಸ್ಮೆಟಿಕ್ಸಿಂದನೂ ಕೂಡ ನಮ್ಮನ್ನು ಇದು ಬಚಾವ್ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಹೇಗೆ ಅಂದರೆ, ನಾವು ಈ ಸನ್ಸ್ಕ್ರೀಮ್ನ ಬಳಸೋದ್ರಿಂದ ನಮ್ಗೆ ಯಾವುದೇ ರೀತಿ ಮೇಕಪ್ ಬೇಡ, ಇದು ಒಂದು ಸನ್ಸ್ಕ್ರೀನ್ ಸಾಕು. ನಾನು ಲಾಸ್ಟ್ ವೀಡಿಯೋದಲ್ಲೂ ಮೇಕಪ್ ಆದಾಗಲೂ ತೋರಿಸಿದ್ದೀನಿ, ಬಟ್ ನಾನು ಬರೀ ಜಸ್ಟ್ ಮಾಯ್ಶ್ಚರೈಸೇಷನ್ ಹಾಕಿ ಅದಾದಮೇಲೆ ಒಂದು ಸನ್ಸ್ಕ್ರೀಮ್ನ ಹಾಕ್ಕೊಂಡು ನಾನು ಮದುವೆಗೆ ಹೋಗಿದ್ದು. ನನ್ನ ಮದುವೆಯಿಂದ ಬರೋವರೆಗೂ ನನ್ನ ಫೇಸ್ ಅದೇ ರೀತಿ ಇತ್ತು, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಿರಲಿಲ್ಲ. ನನಗೆ ಈ ಸನ್ಸ್ಕ್ರೀನ್ ಹಾಕ್ಕೊಂಡ್ಮೇಲಿಂದ ನನ್ನ ಫೇಸ್ ತುಂಬ ಬ್ರೈಟ್ ಕೂಡ ಆಗಿದೆ, ತುಂಬ ಚೆನ್ನಾಗೂ ಕಾಣಿಸ್ತೀನಿ ಅಂತ ಅನಿಸುತ್ತೆ ಈ ಸನ್ಸ್ಕ್ರೀಮು. ಮತ್ತು ಸನ್ಸ್ಕ್ರೀನ್ ಈ ನಡುವೆ ಬೇಕೇ ಬೇಕು, ಸನ್ಸ್ಕ್ರೀನ್ ಇಲ್ಲ ಅಂತಂದರೆ ಇರೋಕ್ಕೆ ಆಗಲ್ಲ. ನೀವು ಮೆಡಿಕಲ್ಗಳಲ್ಲಿ ಕೇಳಿ ವಿಚಾರಿಸಿ ಈ ಸನ್ಸ್ಕ್ರೀಮ್ನ ತೊಗೊಳ್ಬೋದು, ನಿಮಗೂ ಕೂಡ ಯೂಸ್ ಆಗುತ್ತೆ ಈ ಸನ್ಸ್ಕ್ರೀನ್ ಅಂತಲೇ ಹೇಳ್ತೀನಿ. ಈ ಸನ್ಸ್ಕ್ರೀನ್ ಯಾವ ರೀತಿ ಅಂತ ಅಂದರೆ, ನಮಗೆ ಯಾವುದೇ ರೀತಿ ಮೇಕಪ್ ಅವಶ್ಯಕತೆ ಇರಲ್ಲ. ಈ ಸನ್ಸ್ಕ್ರೀನ್ ಒಂದು ಹಾಕ್ಕೊಂಬಿಟ್ರೆ ಸಾಕು, ಲುಕ್ಕೇ ಒಂಥರ ಚೇಂಜ್ ಆಗುತ್ತೆ. ಮತ್ತು ಬೇಡವಾಗಿರೋ ಕಲೆಗಳು ಕೆಲವು ಸಲ ಹಾಗೇ ಇರುತ್ತೆ, ಅದು ಕೂಡ ಇದು ಕವರ್ ಮಾಡ್ತಾ ಹೋಗುತ್ತೆ. ಸುಮ್ಮನೆ ಬೇಡದೇ ಇರೋ ಕ್ರೀಮ್ ಹಾಕೊಳ್ಳೋದ್ರ ಬದಲು ಈ ಒಂದು ಸನ್ಸ್ಕ್ರೀನ್ the best cream ಅಂತಲೇ ಹೇಳ್ತೀನಿ. ಹಾಗೆ ತುಂಬ ಜನ ಕೇಳ್ತಾರೆ, ನೀವು ಆ ಕ್ರೀಮ್ನು ತೋರಿಸ್ತೀರಾ ಈ ಕ್ರೀಮ್ನು ತೋರಿಸ್ತೀರಾ ಅಂತ. ನಾನು ಯಾವ ಕ್ರೀಮ್ನು ತೋರ್ಸೋಕ್ಕೆ ಹೋಗಿಲ್ಲ. ನಾನು ಸೆಟಾಫಿಲ್ ಒಂದು ಕ್ರೀಮ್ ಬಿಟ್ಟರೆ, ಸನ್ಸ್ಕ್ರೀನ್ ಬಿಟ್ಟರೆ ನಾನು ಖುಷ್ಬು ಮ್ಯಾಮ್ ಅವರ ಬಳಸಿದಂಥ ಒಂದು ಆಯಿಲ್ನ ಅಷ್ಟೇ ಯೂಸ್ ಮಾಡೋದು. ನಾನು ಇನ್ಯಾವ ಕ್ರೀಮ್ಗಳನ್ನು ನಾನು ತೋರ್ಸೋಕ್ಕೆ ಹೋಗಿಲ್ಲ. ಇನ್ನು ಮನೆ ಹೋಮ್ ರೆಮಿಡಿ, ಮನೆಯಲ್ಲೇ ಮಾಡ್ಕೊಳ್ಳೋಂಥ ನ್ಯಾಚುರಲ್ ರೆಮಿಡಿಗಳನ್ನ ತೋರಿಸ್ಕೊಳ್ತಾ ಹೋಗ್ತಾಯಿದ್ದೀನಿ ಅಷ್ಟೇ.
ಎಲ್ಲ ಕ್ರೀಮ್ನು ಒಟ್ಟಿಗೆ ಹಾಕ್ಕೊಂಡ್ರೆ ನಮ್ಮ ಫೇಸ್ ಏನೋ ಆಗುತ್ತೆ. ಅದು ನಾನು ಸುಮ್ಮನೆ ಹೇಳೋದಲ್ಲ, ಅದು ನಿಮಗೂ ಯೂಸ್ ಆಗಬೇಕು, ಹಾಗೆ ಹೇಳಬೇಕು. ಏನೋ ಒಂದು ಹಾಕೊಂಡಿದ್ದ ಕೂಡಲೇ ಇದಾಗ್ಬಿಡುತ್ತೆ ಅದಾಗ್ಬಿಡುತ್ತೆ ಅಂತ ಅಲ್ಲ. ಸೆಟಾಫಿಲ್ ಒಂದು ಕ್ರೀಮ್, ಅದರಿಂದ ಬೆಸ್ಟ್ ರಿಸಲ್ಟ್ ಸಿಗ್ ಸಿಗುತ್ತೆ ಎಲ್ಲರಿಗೂ ಅಂತಲೂ ಹೇಳ್ತೀನಿ. ಡ್ರೈ ಸ್ಕಿನ್ ಅವ್ರಿಗೆ ಆದಂಥ ಬೇರೆ ಕ್ರೀಮ್ ಇರುತ್ತೆ, ಹಾಗೆ ಆಯ್ಲಿ ಸ್ಕಿನ್ ಅವ್ರಿಗೆ ಆದಂಥ ಬೇರೆ ಕ್ರೀಮ್ ಇರುತ್ತೆ ಸೆಟಾಫಿಲ್ ಕಂಪ್ನಿದು. ಇನ್ನು ಈ ಕ್ರೀಮ್ ಬಂದು ನಾನು ಈ ಒಂದು ಸನ್ಸ್ಕ್ರೀಮ್ನ ಬಂದು ನಾನು ಸುಮಾರು ವರ್ಷಗಳಿಂದ ಬಳಸ್ಕೊಳ್ತಾ ಬಂದಿರೋದು. ಇನ್ನು ಈ ಖುಷ್ಬು ಮ್ಯಾಮ್ ಅವರ ಹೇಳಿರೋ ಆಯಿಲು ಈಗ ರೀಸೆಂಟಾಗಿ ಹೇಳಿದ್ದಾರೆ ಅವರು. ನಾನೀಗ ಒನ್ ಮಂತಲ್ಲಿ ಒನ್ ಮಂತಿಂದ ಆ ಆಯಿಲ್ನ ಬಳಸ್ತಾ ಇದ್ದೀನಿ. ಏಜ್ ಆಗ್ತಾ ಏಜ್ ಆಗ್ತಾ ಎಲ್ಲ ಸ್ಕಿನ್ನು ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಪಿಗ್ಮೆಂಟೇಷನ್ಗಳು ಸ್ಟಾರ್ಟ್ ಆಗುತ್ತೆ, ಮತ್ತು ಕಲೆಗಳು ಸ್ಟಾರ್ಟ್ ಆಗುತ್ತೆ, ಸುಕ್ಕುಗಳು ಸ್ಟಾರ್ಟ್ ಆಗುತ್ತೆ. ಈಗ ಈ ಕ್ರೀಮ್ ಹಚ್ಕೊಂಡ್ಬಿಟ್ರೆ ಸುಕ್ಕು ಹೋಗ್ಬಿಡುತ್ತಾ? ಜಸ್ಟ್ ನಮ್ಮ ಮುಖದಲ್ಲಿರೋ ಅಂಥ ಕಲೆಗಳು ಕವರಪ್ ಆಗುತ್ತೆ, ಸನ್ನಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ಬ್ರೈಟ್ನಿ ಬ್ರೈಟ್ನಿಂಗ್ ಕೊಡುತ್ತೆ ಅಷ್ಟೇ. ಬಟ್ ಈ ಸನ್ಸ್ಕ್ರೀನ್ ಎಷ್ಟು ಒಂದು ನಮಗೆ ರಿಸಲ್ಟ್ ಕೊಡುತ್ತೆ ಅಂತಂದರೆ ನಮ್ಮ ಸ್ಕಿನ್ನ ಸ್ವಲ್ಪ ಬ್ರೈಟು ಮಾಡೋ ಜೊತೆಗೆ ವೈಟು ಕೂಡ ಮಾಡುತ್ತೆ. ಆ ರೀತಿ ಇದೆ ಈ ಒಂದು ಸನ್ಸ್ಕ್ರೀಮು. ಇದು ತುಂಬ ಜನ ಕೇಳಿದ್ರಿ, ಏನಕ್ಕೆ ಅಂದರೆ ನಾನೊಂದು ಈಗ ಲಾಸ್ಟ್ ವೀಡಿಯೋದಲ್ಲಿ ಮೇಕಪ್ ಆದಾಗ ತುಂಬ ಜನ ಕೇಳಿದ್ರಿ, ಇಲ್ಲ ತುಂಬ ಚೆನ್ನಾಗಿದೆ ಸನ್ಸ್ಕ್ರೀನ್ ಲಿಂಕ್ ಹಾಕಿ ಸಿಸ್ಟರ್ ಅಂತ. ಇದು ಖಂಡಿತವಾಗ್ಲೂ ಆನ್ಲೈನಲ್ಲಿ ಸಿಗಲ್ಲ ಈ ಒಂದು ಸನ್ಸ್ಕ್ರೀಮು, ನಿಮಗೆ ಮೆಡಿಕಲಲ್ಲೇ ಸಿಗೋದು. ದೊಡ್ಡ ದೊಡ್ಡ ಮೆಡಿಕಲ್ಗಳಲ್ಲಿ ವಿಚಾರಿಸಿ, ಇಲ್ಲ ರಘುಲಾಲಲ್ಲಿ ವಿಚಾರಿಸಿ ಖಂಡಿತವಾಗ್ಲೂ ಸಿಗುತ್ತೆ. ಏನಕ್ಕೆ ಡಾಕ್ಟರ್ ಟೆಸ್ಟೆಡ್ ಮಾಡಿರೋದ್ರಿಂದ ಅವ್ರದ್ದು ಒಂದು ಡರ್ಮಟಾಲಿಕಲಿ ಟೆಸ್ಟೆಡ್ ಅಲ್ವಾ, ಅದರಿಂದ ನಿಮಗೆ ಈ ಒಂದು ಸನ್ಸ್ಕ್ರೀನ್ ಮೆಡಿಕಲಲ್ಲೇ ಸಿಗೋದು. ಯಾವುದೇ ರೀತಿ ಲಿಂಕ್ ಹಾಕೋಕ್ಕಾಗಲ್ಲ. ಕೆಲವೊಂದೊಂದು ಇರುತ್ತೆ ಹೌದು, ಫ್ಲಿಪ್ಕಾರ್ಟಲ್ಲಿ ಮತ್ತು ಅಮೆಝಾನಲ್ಲಿ ಸಿಗುತ್ತೆ ಹೌದು. ಬಟ್ ನಾನಿದನ್ನು ಯಾವತ್ತಿಗೂ ಆನ್ಲೈನಲ್ಲಿ ಬೈ ಮಾಡೋಕ್ಕೆ ಹೋಗಿಲ್ಲ, ಹೊರಗಡೆನೇ ತೊಗೊಂಡಿರೋದು. ನಾ ಎಲ್ಲಿ ನಾನು ಯಾವ ಡಾಕ್ಟರ್ಗೆ ತೋರಿಸಿದ್ದೆ ಆ ಡಾಕ್ಟರ್ ಹತ್ರನೇ ತೊಗೊಂಡಿರೋದು. ಹಾಗೆ ಕ್ರೀಮ್ ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಾಗೆ ನಮಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಮಗೆ ಸಿಗೋದನ್ನು ನಾವು ಹೇಳಬೇಕು, ನಾವು ಯಾವುದೋ ಕ್ರೀಮ್ ಬಳಸ್ತಾ ಇರೋದನ್ನೆಲ್ಲ ಹೇಳೋಕ್ಕಾಗಲ್ಲ. ನಾನು ಪಿಗ್ಮೆಂಟೇಷನ್ ಕ್ರೀಮು ಅಷ್ಟೇ ನಮ್ಮಮ್ಮ ಬಳಸಿದ್ದಾರೆ, ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಇನ್ನು ಈ ಕ್ರೀಮ್ನ ನಾನು ಬಳಸಿದ್ದೀನಿ, ಅದ್ರ ಬಗ್ಗೆ ಹೇಳಿದ್ದೀನಿ. ನಾನು ಆ ಕ್ರೀಮ್ ಹಾಕಿದ ಮೇಲೆ ನನ್ನ ಫೇಸ್ ಈ ರೀತಿ ಆಗುತ್ತೆ, ಇಷ್ಟು ಬ್ರೈಟ್ ಆಗುತ್ತೆ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಆ ಫೋಟೋಗಳನ್ನು ಹಾಕ್ತಿದ್ದೀನಿ. ಆ ಈ ಕ್ರೀಮ್ನ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ನಾನು ವೀಡಿಯೋಗಳನ್ನು ಮಾಡಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಸನ್ಸ್ಕ್ರೀನ್ ಯಾವ ರೀತಿ ಅಪ್ಲೈ ಮಾಡ್ಬೋದು, ಸೆಟಾಫಿಲ್ ಕ್ರೀಮ್ನ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ, ಸೆಟಾಫಿಲ್ ಕ್ಲೆನ್ಸರ್ನ ಯಾವ ರೀತಿ, ಪ್ರತಿಯೊಂದು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ಅದನ್ನು ಕೂಡ ಒಂದ್ಸಲ ಹೋಗಿ ಚೆಕ್ ಮಾಡಿ. ಈ ರೀತಿ ಫೇಸು ಒಂದು ಬ್ರೈಟಾಗಿ ಬರುತ್ತೆ. ಇನ್ನು ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ನೋಡಿ, ಇಷ್ಟು ಸಣ್ಣ ಆಗಿದ್ದೀನಿ, ನನಗೆ ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ ಸಣ್ಣ ಆಗ್ತಾಯಿದ್ದೀನಿ ಅಂತ, ಏನೋ ಒಂಥರ ಖುಷಿ ಆಗುತ್ತೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಯಾವ ರೀತಿ ಅಂತ ಅದನ್ನು ಕೂಡ ಹಾಕ್ತೀನಿ. ಅಂದರೆ ನಂದು ಇದು ಮೂರನೇ ಮಗು ಆದಮೇಲೆ ನಾನು ಸ್ವಲ್ಪ ಜಾಸ್ತಿನೇ ದಪ್ಪ ಆಗಿಬಿಟ್ಟಿದ್ದೆ, ಹತ್ತತ್ರ ಎಪ್ಪತ್ತ ಏಳು ಕೆ ಜಿ ಇದ್ದೆ. ಈಗ ನಾನು ಫಾ ಸಿಕ್ಸ್ಟಿ ಫೋರ್ ಕೆ ಜಿ ಆಗಿದ್ದೀನಿ.
ಇಷ್ಟು ವೇಟ್ನ ಲಾಸ್ ಮಾಡ್ಕೊಂಡಿದ್ದು ನಾನು ಬರೀ ಒಂದು ವರ್ಷದಲ್ಲಿ. ನನ್ನ ಮಗು ಒಂದು ವರ್ಷ ಆದಮೇಲಿಂದ ನಾನು ವೇಟ್ ಲಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ವರ್ಷದಲ್ಲಿ ನಾನು ಅದನ್ನೇ ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ. ಬಟ್ ತ್ರೀ ಮಂತ್ಸಲ್ಲೇ ವೇಟ್ ಲಾಸ್ ಆಗಿಬಿಟ್ಟೆ, ಬಟ್ ಅದನ್ನೇ ಮೇಂಟೈನ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಕ್ರೀಮ್ ಹಾಕಿದ್ಮೇಲೆ, ಅಂದರೆ ನಾವು ಸನ್ಸ್ಕ್ರೀನ್ ಹಾಕಿದ್ಮೇಲೆ ನಮ್ಮ ಒಂದು ಲುಕ್ ಈ ರೀತಿ ಕೊಡುತ್ತೆ ಅಂತ ನಾನು ನಿಮಗೆ ತೋರಿಸ್ತಾರ ಅಂತ ಫೋಟೋ ಇದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಮತ್ತು ನಿಮ್ಗೆ ಏನೇ ಒಂದು ಡೌಟ್ಸ್ ಇತ್ತು ಅಂತಂದರೂ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.